ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ.
ಇದೇ ಇಪ್ಪತ್ತೈದು ವರ್ಷದ ಹಿಂದೆ ಇವತ್ತೇನು ಸಂಸದರಾಗಿದ್ದಾರೆ, ಅಚಾನಕ್ಕಾಗಿ ಅವ್ರ ತಾತ ನಮ್ಮ ಅಜ್ಜಿ ಮೇಲೆ, ನಮ್ಮ ತಾಯಿ ಮೇಲೆ ಆಸಿಡ್ ಹರ್ಚಿದ್ ಯಾರೂ ಮರಿಬಾರ್ದು.
ಇದೀಗ ಹಾಸನದಲ್ಲಿ ಒಂದು ರೀತಿಯ ರಾಜಕೀಯ ಸಮರಕ್ಕೆ ಒಂದು ರೀತಿ ವೇದಿಕೆ ಸಜ್ಜಾಗ್ತಾ ಇದೆಯಾ ಅಂತ ಅನ್ಸುತ್ತೆ. ಯಾಕಂದರೆ ಈ ಹಿಂದೆ ಸ್ವಾಭಿಮಾನಿ ಸಮಾವೇಶನ ಇತ್ತೀಚೆಗಷ್ಟೇ ಅಷ್ಟೇ ಭಾಳ ದೂರ ಏನಿಲ್ಲ, ಇತ್ತೀಚೆಗಷ್ಟೇ ಸ್ವಾಭಿಮಾನಿ ಸಮಾವೇಶವನ್ನು ಕಾಂಗ್ರೆಸ್ ಸರ್ಕಾರ ಹಾಸನದಲ್ಲಿ ಮಾಡಿತ್ತು. ಅಂದರೆ ದೇವೇಗೌಡರವರ ತವರೂರಿನಲ್ಲಿ ಈ ಒಂದು ಕಾಂಗ್ರೆಸ್ ಸಮಾವೇಶ ಮಾಡಿದ್ದು ನಿಜಕ್ಕೂ ಕೂಡ ಎಲ್ಲರಿಗೂ ಎಲ್ಲರೂ ಎಲ್ರಿಗೂ ಕೂಡ ಆಶ್ಚರ್ಯ ಆಯಿತು. ಇದೆಲ್ಲ ಒಂದು ರೀತಿ ಸಾಮ್ರಾಟರಂತೆ ಡಿ ಕೆ ಶಿವಕುಮಾರ್ ಮತ್ತೆ ತಮ್ಮ ರಾ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡೋದಕ್ಕೆ ಹೊರಟಿದ್ದಾರಾ ಗೊತ್ತಿಲ್ಲ. ಯಾಕಂದರೆ ಇಡೀ ಕಾಂಗ್ರೆಸ್ನ ಇಡೀ ಕಾಂಗ್ರೆಸ್ ಅಂದರೆ ಕಾಂಗ್ರೆಸ್ಸನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿರುವ ಏನು ಡಿ ಕೆ ಶಿವಕುಮಾರ್ ಅವರು, ಅದೇ ರೀತಿ ಇಡೀ ಜೆ ಡಿ ಎಸ್ ಅನ್ನು ಮುಗಿಸುವಂತಹ ಆ ಒಂದು ಮುಗಿಸುವಂಥ ಒಂದು ತಂತ್ರಗಾರಿಕೆಯನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದಾರಾ ಎನ್ನುವಂಥ ಅನುಮಾನ ಕಾಡದೇ ಇರೋದು. ಯಾಕಂದರೆ ಇತ್ತೀಚೆಗಷ್ಟೇ ಉಪಚುನಾವಣೆಯಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಡಿ ಏನು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಮಾಜಿ ಸಿ ಎಂ ಏನು ಎಚ್ ಡಿ ಕುಮಾರಸ್ವಾಮಿ ಅವರ ಕೋಟೆಯನ್ನು, ಭದ್ರಕೋಟೆಯನ್ನು ಛಿದ್ರಗೊಳಿಸಿ ಅಲ್ಲಿ ತಮ್ಮ ಅಸ್ತಿತ್ವವನ್ನು, ಕಾಂಗ್ರೆಸ್ ಬಾವುಟದ ಜಯದ ಬಾವುಟವನ್ನು ಆರಿಸುವಲ್ಲಿ ತಮ್ಮ ಚಾಣಾಕ್ಷತನದ ಬುದ್ಧಿಯನ್ನು, ನಡೆಯನ್ನು ತೋರಿಸಿದ್ರು. ಅದೇ ರೀತಿ ನೆಕ್ಸ್ಟ್ ಮುಂದಿನ ಟಾರ್ಗೆಟ್ ಹಾಸನ ಆಗಿದೆಯಾ, ಯಾಕೆ ಆಗಿಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ಅಲ್ಲಿ ಕಾಂಗ್ರೆಸ್ ಸ್ವಾಭಿಮಾನ ಸಮಾವೇಶ ಮಾಡಿದ್ದು ಇಡೀ ಜೆ ಡಿ ಎಸ್ ಕೋಟೆಯನ್ನು ತನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವ ಒಂದು ಸ್ಟ್ರಾಟರ್ಜಿನ ಸ್ಟ್ರಾಟರ್ಜಿಯ ಒಂದು ಭಾಗವಾಗಿ ಅಲ್ಲಿ ಕಾಂಗ್ರೆಸ್ ಸರ್ಕ ಕಾಂಗ್ರೆಸ್ ಸ್ವಾಭಿಮಾನ ಸಮಾವೇಶ ಮಾಡಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸೊ ಯಾಕೆ ಇದೇ ಹಾಸನದು ಈಗ ಮುನ್ನೆಲೆಗೆ ಬಂದಿದೆ ಅಂದರೆ, ಇದೀಗ ಏನು ಸೂರಜ್ ರೇವಣ್ಣ ರೇವಣ್ಣ ಅವರ ಮಗ ಸೂರಜ್ ರೇವಣ್ಣ ನಿನ್ನೆ ಮಾಡಿರುವಂಥ ಆ ಒಂದು ಭಾಷಣ ಇದೆಯಲ್ಲ, ಆ ಭಾಷಣ ಇದೀಗ ರಾಜಕೀಯ ಸಮರಕ್ಕೆ ಒಂದು ವೇದಿಕೆ ಆಗಿದೆ ಅಂತ ಹೇಳ್ಬೋದು. ನಾನು ಮತ್ತು ನಮ್ಮಣ್ಣ ಏನು ಪ್ರಜ್ವಲ್ ರೇವಣ್ಣ ಹಾಸನದ ಋಣವನ್ನು ತೀರಿಸ್ತೀವಿ ಅಂತ ಹೇಳಿ ಹೇಳಿರುವಂಥದ್ದು ಮಾತು. ಜೊತೆಯಲ್ಲಿ ಹಾಸನದ ಸದ್ಯ ಎಂ ಪಿ ಆಗಿರುವಂತಹ ಶ್ರೇಯಸ್ ಪಟೇಲ್ ಬಗ್ಗೆ ಇದೀಗ ಮಾತಿನ ಸಮರವನ್ನು ಸಾರಿರುವಂಥದ್ದು. ಹಾಗೆ ನೋಡಿದ್ರೆ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಯಾರಿಗೆ? ಶ್ರೇಯಸ್ ಪಟೇಲ್ಗೆ. ಭಾಷಣದಲ್ಲಿ ತನ್ನ ತಂದೆಯಂತೆ ಇಲ್ಲಿ ಸೂರಜ್ ರೇವಣ್ಣ ನಿಂಬೆ ಹಣ್ಣನ್ನು ಹಿಡಿದುಕೊಂಡು ಭಾಷಣದಲ್ಲಿ ಆರ್ಭಟಿಸಿರುವಂಥದ್ದು ಎಲ್ಲರೂ ಕೂಡ ಈಗ ಆ ವಿಡಿಯೋಗಳು ವೈರಲ್ ಆಗ್ತಾ ಇರುವಂಥದ್ದು. ಶ್ರೇಯಸ್ ಪಟೇಲ್ಗೆ ಹೇಳಿರುವಂಥ ಎಚ್ಚರಿಕೆಯ ಮಾತುಗಳೇನೆಂದರೆ, ನಿಂತರ ನಿನ್ನೆ ಮೊನ್ನೆ ಪೆನ್ಡ್ರೈವ್ ಹಂಚಿ ನಾನು ಎಂ ಪಿ ಆಗಿದ್ದಲ್ಲಪ್ಪ ನಾವು, ಹಾಗೆ ನಿಮ್ಮ ತಾತನಂತೆ ರಾಜಕೀಯದ ಒಳತಂತ್ರ ಕುತಂತ್ರವನ್ನು ಮಾಡಿ ಎಂ ಪಿ ಆಗಿದ್ದಲ್ಲ. ಅಂದರೆ ಈ ಹಿಂದೆ ನಡೆದಿರುವಂಥ ಆ್ಯಸಿಡ್ ದಾಳಿ ಏನು ಚೆನ್ನಮ್ಮ ಅವರ ಮೇಲೆ ಆಗ ಆದಂಥ ಆ್ಯಸಿಡ್ ದಾಳಿ, ಅವರ ಅಮ್ಮನ ಮೇಲೆ ಆದ ಆದ ಆದಂಥ ಆ ಒಂದು ಆ್ಯಸಿಡ್ ದಾಳಿಯನ್ನು ಇಲ್ಲಿ ದೇವೇಗೌಡರ ಕುಟುಂಬದ ಮೇಲೆ ಆದಂಥ ಆ್ಯಸಿಡ್ ದಾಳಿಯನ್ನು ಇದೀಗ ನೆನಪಿಸಿಕೊಂಡು ಭಾಷಣದಲ್ಲಿ ಆರ್ಭಟಿಸ ಆರ್ಭಟವನ್ನು ಮಾಡಿರುವಂಥ ಸೂರಜ್ ರೇವಣ್ಣ ಹಳೆಯ ದಿನಗಳನ್ನು, ಅಂದರೆ ದೇವೇಗೌಡರ ಫ್ಯಾಮಿಲಿ, ದೇವೇಗೌಡರ ಜೆ ಡಿ ಎಸ್ ಅನ್ನು ಮುಗಿಸೋದಕ್ಕೆ ಮಾಡಿದಂಥ ಕುತಂತ್ರವನ್ನು, ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಕುತಂತ್ರವನ್ನು ಇಲ್ಲಿ ಮತ್ತೆ ಏನು ಸೂರಜ್ ರೇವಣ್ಣ ಮೆಲುಕನ್ನು ಹಾಕಿರುವಂಥದ್ದು. ಅವತ್ತು ಕೂಡ ಏನು ಆಸಿಡ್ ದಾಳಿ, ದೇವೇಗೌಡರ ಕುಟುಂಬದ ಮೇಲೆ ಆದಂಥ ಆಸಿಡ್ ದಾಳಿಯಲ್ಲಿ ಅವತ್ತಿಗೂ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು. ಇದೀಗ ದೇವೇಗೌಡರ ಕುಟುಂಬವನ್ನು ಮುಗಿಸೋದಕ್ಕೆ ಹೊರಟಿರುವ ಹೊರಟಿರುವಂಥ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಸೊ ಕಾಂಗ್ರೆಸ್ ಸರ್ಕಾರ ಆಯಾಯ ಕಾಲಘಟ್ಟಕ್ಕೆ ತಕ್ಕಂತೆ ದೇವೇಗೌಡರ ಕುಟುಂಬವನ್ನು ಮತ್ತು ಜೆ ಡಿ ಎಸ್ ಅನ್ನು ಮುಗಿಸುವಂತಹ ತಂತ್ರಗಾರಿಕೆಯನ್ನು ಮಾಡ್ತಾ ಬಂದಿರುವಂಥದ್ದು. ಅದು ಎಂದಿಗೂ ಫಲಿಸೋದಿಲ್ಲ, ಸಾಧ್ಯ ಆಗೋದಿಲ್ಲ. ಮತ್ತೆ ಫಿನಿಕ್ಸ್ನಂತೆ ಜೆ ಡಿ ಎಸ್ ಮತ್ತು ದೇವೇಗೌಡರ ಕುಟುಂಬ ಎದ್ದಿ ಬರ್ತಾರೆ ಎನ್ನುವಂಥ ಮಾತುಗಳನ್ನು ಇಲ್ಲಿ ಸೂರಜ್ ರೇವಣ್ಣ ಹೇಳಿರುವಂಥದ್ದು. ಅದೇ ಜೊತೆಯಲ್ಲಿ ನಾನು ಮತ್ತು ಏನು ಪ್ರಜ್ವಲ್ ರೇವಣ್ಣ ಹಾಸನದ ಋಣವನ್ನು ಕೂಡ ತೀರಿಸ್ತೀವಿ ಎನ್ನುವಂತಹ ಮಾತುಗಳನ್ನು ಹೇಳಿ ಹೇಳಿದ್ದಾರೆ. ಇದೀಗ ರಾಜಕೀಯದ ಒಂದು ಚರ್ಚೆಗೆ ಮತ್ತು ದೊಂಬರಾಟಕ್ಕೆ ಮತ್ತೆ ಇದೀಗ ಹಾಸನ ಇವರ ಮಾತುಗಳಿಂದ, ರೇವಣ್ಣ ಸೂರಜ್ ರೇವಣ್ಣ ಅವರ ಮಾತುಗಳಿಂದ ಮತ್ತೆ ಬೆಂಕಿ ಹತ್ತುಕೊಳ್ಳುವ ಸಾಧ್ಯತೆಗಳು ಹೆಚ್ಚಿದೆ. ಒಟ್ಟಾರೆ ಹಾಸನ ಕ್ಷೇತ್ರವನ್ನು, ಅಂದರೆ ಇಡೀ ಆ ಒಂದು ಕ್ಷೇತ್ರವನ್ನು ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತೆ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ರಾಜಕೀಯದ ಬೇರೆ ಬೇರೆ ಮಜಲುಗಳಲ್ಲಿ ಸ್ಟ್ರಾಟಜಿಯನ್ನು ಮಾಡ್ತಾ ಇರುವಂಥದ್ದು. ಮುಂದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಅಂದರೆ ಒಟ್ಟಾರೆ ಜೆ ಡಿ ಎಸ್ ಅನ್ನು ದೇವೇಗೌಡರ ಕುಟುಂಬವನ್ನೇ ಮುಗಿಸುವಂಥ ತಂತ್ರಗಾರಿಕೆಯ ಭಾಗವೇ ಇದಾಗಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನ ಹೋರಾಟಗಳು ಹೇಗಿರುತ್ತೆ ಕಾದ್ ನೋಡೋಣ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.